ಯಾಕೆಂದ್ರೆ ನಮ್ಮ ಸಮಾಜದಲ್ಲಿ ಎಲ್ಲ ಅಧಿಕಾರವನ್ನು ಸ್ವೀಕರಿಸಬೇಕು ಬಂಧುಗಳೇ. ಸಮಾಜದಲ್ಲಿ ಅಧಿಕಾರ ಇಲ್ಲ ಅಂತಂದ್ರೆ ಸಮಾಜ ಜೀರೋ ಆಗಿರುತ್ತೆ. ಅದೇ ನೋಡಿ, ಸರಗೂರು ಟೌನ್ ಅಲ್ಲಿ 3 ಜನ ಅಧಿಕಾರದಲ್ಲಿದ್ದಾರೆ. ಅವರು 10% ಆದ್ರೂ ಮಾಡ್ತಾರೆ ಸರಗೂರಿಗೆ, ನಮ್ಮ ಸಮಾಜಕ್ಕೆ ಏನಾದ್ರು ಒಂದು ಒಳ್ಳೇದು ಮಾಡ್ತಾರೆ ಅಂತ ನಾವು ಭಾವನೆ ಪಟ್ಟಿದ್ದೀವಿ. ಹಾಗೂ ನಮ್ಮ ಸರಗೂರು ಜನರು ಕೂಡ ಅವರ ಬಗ್ಗೆ ಒಳ್ಳೆ ಮಾತುಗಳನ್ನು ಆಡ್ತಾ ಇದ್ದಾರೆ. ಈ ತರ ಈಗ ನಿಮ್ಮ ಲಂಕೆ ಗ್ರಾಮದಲ್ಲೂ ಕೂಡ ನೆಕ್ಸ್ಟ್ ಪಂಚಾಯತಿ ಎಲೆಕ್ಷನ್ ಬಂದ್ರೆ ನಮ್ಮವರು ಯಾರಾದರೂ ಸೆಲೆಕ್ಟ್ ಆದ್ರೆ, ಅಧ್ಯಕ್ಷರು ಅಥವಾ ಸದಸ್ಯರಾದ್ರೆ ನಾವು ಕೂಡ ಹೆಮ್ಮೆ ಪಡ್ತೀವಿ. ಯಾಕೆಂದ್ರೆ ನಮ್ಮ ಲಂಕೆಯಲ್ಲಿ ಇರುವಂತಹ 10 ಮನೆಗಳಿಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು. ಹೀಗೆ 10 ಹಲವಾರು ಕಡೆ ನಮ್ಮ ಸಮಾಜದವರು ತುಂಬಾ ರಾಜಕೀಯದಲ್ಲವ್ರೆ. ನಾನು ಹೇಳ್ತಾ ಇರೋದು ರಾಜಕೀಯದಲ್ಲೆಲ್ಲ ಎಲ್ಲ ರಂಗದಲ್ಲೂ ಇರಬೇಕು. ಹಾಗೆ ರಾಜಕೀಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ನಮ್ಮ ಸಮಾಜದಲ್ಲಿ IAS officer ಕಡಿಮೆ ಆಗಿದ್ದಾರೆ, ಯಾರು ತಹಸೀಲ್ದಾರ್ಗಳಿಲ್ಲ. ಅದೇ ಅನ್ಯ ಸಮಾಜದವ್ರನ್ನ ನೀವು ತಗೊಂಡ್ರೆ, ಯಾವುದೋ ಸಮಾಜದವರು ತಗೊಂಡ್ರೆ ಅಲ್ಲಿ ಹೋದ್ರೆ ಅವರು ನಮ್ಮ ಸಮಾಜದವರು ಅಂತ ಹೇಳ್ಬಿಟ್ಟು 10 ನಿಮಿಷ ಕುತ್ಕೊಂಡ್ರೆ ನಿಮ್ಗೆ ಕೆಲಸ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ನಾವು ಹೋದ್ರೆ ನಾಳೆ ಬನ್ನಿ ಅಂತಾರೆ. ಅವರು ಹೋದ್ರೆ 10 ನಿಮಿಷದಲ್ಲಿ ಅವರು ಸೈನ್ ಹಾಕಿ ಅವ್ರು ಸಮಾಜದವರು ಅಂತ ಕಳಿಸ್ತಾರೆ. ಯಾಕೆಂದ್ರೆ ಅವ್ರು ಸಮಾಜವನ್ನ ಉದ್ಧಾರ ಮಾಡುವ ಒಂದು ಮನಸ್ಥಿತಿಯನ್ನು ಅವ್ರು ಹೊಂದಿರ್ತಾರೆ ಬಂಧುಗಳೇ. ಅದೇ ರೀತಿ ನಾನೊಂದು ನನ್ನ ಅಕ್ಕ ತಂಗಿಯರು, ನನ್ನ ತಾಯಂದಿರಲ್ಲಿ ಪ್ರಾರ್ಥನೆ ಮಾಡೋದೇನು ಅಂತಂದ್ರೆ, ನಿಮ್ಮ ಮಕ್ಕಳಿಗೆ ದಯಮಾಡಿ ಆಸ್ತಿ ಮಾಡಬೇಡಿ, ನಿಮ್ಮ ಮಕ್ಕಳನ್ನೇ ಆಸ್ತಿ ಮಾಡಿ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿ, ಶಿಕ್ಷಣದಿಂದ ವಂಚಿತರಾಗಿ ಮಾಡಬೇಡಿ. ನೀವು ಕಷ್ಟ ಬಿದ್ದಿರೋದನ್ನ ನೀವು ಹಿಂದೆ ಒಂದ್ಸಲಿ ನೆನೆಸ್ಕೊಳ್ಳಿ, ನಾವು ಈ ರೀತಿ ಕಷ್ಟ ಬಿದ್ದಿದ್ವಿ ಅಂತ. ದಯಮಾಡಿ ಈಗ ಹಲವಾರು ರೀತಿ ಶಿಕ್ಷಣಗಳಿವೆ. ಮೈಸೂರಲ್ಲಿ ನಮ್ಮದೇ ಆದ ಹಾಸ್ಟೆಲ್ ಇದೆ, ಈಡಿಗ ಸಮಾಜದ ಹಾಸ್ಟೆಲ್ ಇದೆ. ಅಲ್ಲಿ ಅತಿ ಬಡವರಿಗೆ ನಮ್ಮ ಅಧ್ಯಕ್ಷರಾದ ಪೋತರಾಜ್ರವರು ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಅತಿ ಬಡವರು ಅವ್ರ ಕೈಲಿ ದುಡ್ಡು ಕಟ್ಟಕ್ಕಾಗಲ್ಲ ಅಂತಂದ್ರೆ ಅಲ್ಲಿರುವ ಪದಾಧಿಕಾರಿಗಳೇ ಎಲ್ಲರೂ ಸೇರಿ ಅವರ ಒಂದು ವಿದ್ಯಾಭ್ಯಾಸ ಅಂದ್ರೆ ಹಾಸ್ಟೆಲ್ನ ಒಂದು ಖರ್ಚನ್ನ ತುಂಬಿ ಅವರನ್ನು ವರ್ಷ ಪೂರ್ತಿ ಶಿಕ್ಷಣವನ್ನು ಕೊಡಿಸುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದಾರೆ. ಇದನ್ನೆಲ್ಲ ಉಪಯೋಗಿಸ್ಕೊಳ್ಳಿ ಬಂಧುಗಳೇ. ಯಾಕೆಂದ್ರೆ ಉಳ್ಳವರಿಗೆ ನಮ್ಮ ಸಮಾಜ ಬೇಕಾಗಿಲ್ಲ, ಇಲ್ಲಿ ಬೇಕಾಗಿರೋದೇ ಮಧ್ಯಮ ವರ್ಗದವರಿಗೆ. ಇನ್ನು ಕೆಳಮಟ್ಟದಲ್ಲಿರೋರ್ಗಂತೂ ಬೇಕಾಗೇ ಇಲ್ಲ. ಯಾಕೆಂದ್ರೆ ಅವತ್ತಿನ ಒಂದು ದುಡಿಮೆ, ಅವತ್ತಿನ ಒಂದು ಊಟ ಆದ್ರೆ ಅವರು ನಾಳೆ ದುಡಿಮೆ ಊಟ ದುಡಿಮೆ ಊಟದಲ್ಲಿ ಇರ್ತಾರೆ. ಆದ್ರೆ ನಾವು ನೀವೆಲ್ಲ ಮಧ್ಯಮ ವರ್ಗದವರು ಬಂಧುಗಳೇ. ಮಧ್ಯಮ ವರ್ಗದವರಿಗೆ ಶಿಕ್ಷಣ ಬೇಕು, ಒಂದು ವ್ಯವಸ್ಥಿತವಾದ ಮೂಲಭೂತ ಸೌಕರ್ಯಗಳು ಬೇಕು. ಇದನ್ನೆಲ್ಲ ಪಡಿಬೇಕು ಅಂತಂದ್ರೆ ಮೊದಲು ನೀವು ಜಾಗೃತರಾಗಬೇಕು. ಯಾವ ರೀತಿ ಜಾಗೃತರಾಗಬೇಕು ಅಂದ್ರೆ ಈ ರೀತಿ ಸಂಘ ಸಂಸ್ಥೆಗಳ ಮೂಲಕ ನೀವು ಜಾಗೃತರಾಗಬೇಕು. ಮನೆಗೆ ತಿಂಗಳಿಗೆ ನಂದಲ್ಲ ನಾವು ಟೀ ಕಾಫಿ ಕುಡಿತೀವಿ, ಕೆಲವರಿಗೆ ಅಭ್ಯಾಸಗಳು ಇರ್ತವೆ, ಬೇರೆ ಬೇರೆ ಅಭ್ಯಾಸಗಳು, ಅದನ್ನ ಒಂದು ದಿವಸ ತಪ್ಪಿಸ್ಬಿಡಿ ಬಂಧುಗಳೇ. ಅದೇ 100 ರೂಪಾಯಿಗಳನ್ನ ನೀವು ಸಂಘದ ಖರ್ಚಿಗೆ ಕೊಡಿ, ಸಂಘದ ಒಂದು ನಿಧಿ ಯಾವ ರೀತಿ ಅಂತಂದ್ರೆ ಒಂದು ಬಡ ಬಡ ಮಕ್ಕಳ ನಿಧಿ ಅಥವಾ ವಿದ್ಯಾಭ್ಯಾಸದ ನಿಧಿ ಅಥವಾ ನಮ್ಮ ಸಮಾಜದಲ್ಲಿ ಯಾರಿಗಾದ್ರೂ ತೊಂದರೆ ಆದ್ರೆ ಈ ಸಂಘದಿಂದ ತೆಗೆದು ಅವರಿಗೆ ಖರ್ಚು ಮಾಡುವಂತಹ ಒಂದು ಕಾನ್ಸೆಪ್ಟ್ನ ಮಾಡ್ಕೊಳ್ಳಿ ಅಂತ ನಾವು ಎಲ್ಲಾ ತರನು ನಮ್ಮ ಕೃಷ್ಣಪ್ಪ ಅವ್ರಿಗೆ, ನಮ್ಮ ಪ್ರಕಾಶ್ ಅವ್ರಿಗೆ, ಪದಾಧಿಕಾರಿಗಳಿಗೆಲ್ಲ ನಾವು ತಿಳಿಸಿದ್ದೀವಿ. ಇದು ಲಂಕೆ ಸಂಘ ಏನು ಅಂತಂದ್ರೆ ಮಾದರಿ ಸಂಘ ಆಗ್ಬೇಕು. ಯಾಕೆಂದ್ರೆ ಮೊದಲೇ ಹೇಳ್ದೆ ನಿಮ್ಗೆ, 10 ವರ್ಷಗಳ ಹಿಂದೆ ಮಾಡ್ಬೇಕಾಗಿದ್ದನ್ನ ಇವತ್ತು ಮಾಡಿದ್ದೀರಾ. ಈಗ ಯಾರು ನಮ್ಮಲ್ಲಿ ಯಾರು ಬಡವರು ಯಾರು ಶ್ರೀಮಂತರು ಇಲ್ಲ ಬಂಧುಗಳೇ, ಎಲ್ಲ ಸಮಾನರು. ಯಾಕೆಂದ್ರೆ ಯಾವುದೇ ಒಂದು ಫಂಕ್ಷನ್ ಆಗ್ಲಿ ನಂದು 1000 ತಗೊಳ್ಳಿ ಅಂತ ಅಂತೀವಿ, ಇವರು 1000 ತಗೊಳ್ಳಿ ಅಂತಾರೆ ಹೊರತು ನನ್ನ ಹತ್ರ ದುಡ್ಡಿಲ್ಲ ಫಂಕ್ಷನ್ ಮಾಡಬೇಡಿ ಅಂತ ಯಾರು ಹೇಳಲ್ಲ. ಈಗ ಮೊನ್ನೆ ನಾವು ಮೈಸೂರಲ್ಲಿ ನಾರಾಯಣಗುರು ಜಯಂತಿ ಮಾಡಿದ್ವಿ. ನಮ್ಮ ಎಲ್ಲ ಟೀಮು ಕೂಡ ನಿಮ್ಮ ಗ್ರಾಮಕ್ಕೂ ಬಂದಿದ್ವಿ, ಹೇಳಿದ್ರಿ ಒಂದು ಗೌರವಯುತವಾಗಿ ನಿಮ್ಮದೇ ಆದ ಒಂದು ಡ್ರೆಸ್ ಕೋಡಲ್ಲಿ ಬಂದು ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿಕೊಟ್ಟಿದ್ದೀರಾ. ಅದಕ್ಕೂ ಕೂಡ ನಾನು ಎಲ್ಲರ ಗಣ್ಯರ ಪರವಾಗಿ ಅಭಿನಂದನೆಯನ್ನು ಕೊಡ್ತೀನಿ ಬಂಧುಗಳೇ. ಹೀಗೆ 10 ಹಲವಾರು ರೀತಿ ಹೇಳ್ತಾ ಇದ್ರೆ ಈ ಭಾಷಣ 4:30 5 ಗಂಟೆಗೆ ಹೋಗುತ್ತೆ, ಬೇಡ. ಇಲ್ಲಿ ನಾವು ಬಸವಣ್ಣನವ್ರನ್ನ ನೆನೆಸ್ಕೋಬೇಕು. ಈ ಸಂದರ್ಭದಲ್ಲಿ ಬಸವಣ್ಣನವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಯಾರ್ಯಾರೋ ಯಾವುದೋ ಸಮಾಜದವ್ರು ಇರ್ತಾರೆ, ಅವರನ್ನ ಕರೆದು ಅವರನ್ನ ಒಂದು ಲಿಂಗವನ್ನ ಧಾರಣೆ ಮಾಡಿ ಅವರನ್ನ ಶರಣರು ಅಂತ ಮಾಡ್ತಾರೆ. ಮಡಿವಾಳ ಮಾಚಯ್ಯ ಇರ್ಬೋದು, ಅಥವಾ ಹೆಂಡದ ಮಾರಯ್ಯ ಇರ್ಬೋದು, ಅಥವಾ ಇತರ ಇತರೆ ಜನಾಂಗದ ಒಂದೊಂದು ವೃತ್ತಿಯ ಹೆಸರುಗಳನ್ನ ತೆಗೆದುಕೊಂಡು ಅವರು ಒಬ್ಬೊಬ್ಬರಿಗೆ ಶರಣರು ಅಂತ ಮಾಡ್ತಾರೆ. ಅವ್ರು ಒಂದೇ ಮಾತು ಹೇಳ್ತಾರೆ, ಇವ ಯಾರವ, ಇವ ಯಾರವ, ಇವ ಯಾರವ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎನ್ನುತ್ತಿರಯ್ಯ ಕೂಡಲ ಸಂಗಮ ದೇವ ಅಂತ. ಅಂದ್ರೆ ಅವರು ಯಾರ ಬಡವರಾಗಿರ್ಬೋದು ಅಥವಾ ಶ್ರೀಮಂತರಾಗಿರ್ಬೋದು, ಅವರೆಲ್ಲರೂ ನಮ್ಮವರು. ಬಡವರಾದ್ರೆ ಈಗ ಇಲ್ಲಿ ಕುಂತಿರುವಂತಹ ಯಜಮಾನರು ಅವ್ರ ಮನೆಗೆ ಅವರು ಶ್ರೀಮಂತರು. ಆದ್ರೆ ಸಮಾಜ ಅಂತ ಬಂದಾಗ ಎಲ್ಲರಲ್ಲಿ ಒಂದು ಅಷ್ಟೇನೆ. ಇದನ್ನ ಬೆಳೆಸ್ಕೊಂಡು ಹೋಗಿ. ನಾನು ನಿಮ್ಮ ಮುಂದೆ ಕಿರಿಯ, ಆದ್ರೆ ಸಂಘ ಸಂಸ್ಥೆಗಳ ಬಗ್ಗೆ ನನಗೆ ಹಿರಿಯರು ಕಲಿಸಿರುವಂತಹ ಒಂದು ಪಾಠ, ಅದರ ಅನುಭವದ ಮೇಲೆ ನಾನು ಎರಡು ಮಾತುಗಳನ್ನು ಆಡಕ್ಕೆ ಇಷ್ಟಪಡ್ತಾ ಇದ್ದೇನೆ ಹೊರತು ಇನ್ನೇನು ಇಲ್ಲ. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವು ನೆನೆಸ್ಕೋಬೇಕು. ಯಾಕೆಂದ್ರೆ ಅವರು ಒಂದು ಮಾತು ಹೇಳ್ತಾರೆ ಬಂಧುಗಳೇ, ನಾಯಕನಾದವನು ನಾಯಕನನ್ನೇ ಸೃಷ್ಟಿ ಮಾಡುತ್ತಾನೆ ಹೊರತು ಹಿಂಬಾಲಕರನ್ನಲ್ಲ. ಹಿಂಬಾಲಕರನ್ನ ಸೃಷ್ಟಿ ಮಾಡುವವನು ಅವನು ನಾಯಕನೇ ಅಲ್ಲ ಅಂತ. ಅಂದ್ರೆ ಇಲ್ಲಿ ಎಲ್ಲರೂ ಕೂಡ ನಾಯಕರಿದ್ದಾರೆ. ಈ ನಾಯಕರುಗಳು ಇನ್ನೊಬ್ಬ ನಾಯಕರನ್ನ ಹುಟ್ಟಾಕ್ತಾರೆ ಹೊರತು ಇವ್ರನ್ನ ನನ್ನ ಹಿಂದೆ ಬನ್ನಿ, ನನ್ನ ಹಿಂದೆ ಬನ್ನಿ ಅನ್ನುವಂತಹ ಯಾವುದೇ ಮನಸ್ಸಿರುವಂತಹ ವ್ಯಕ್ತಿಗಳಿಲ್ಲ. ಅಂತಹ ಒಳ್ಳೆ ಮನಸ್ಸಿರುವಂತಹ, ಸಮಾನ ಮನಸ್ಸಿರುವಂತಹ ವ್ಯಕ್ತಿಗಳು ನಿಮ್ಮ ಮುಂದೆ ಕೂತಿದ್ದಾರೆ. ಇಂದು ನಮಗೆ ನಿಜವಾಗ್ಲೂ ಹೆಮ್ಮೆ, ಸಂತೋಷವನ್ನ ತಡೆದುಕೊಳ್ಳೋಕಾಗ್ತಾ ಇಲ್ಲ. ಯಾಕೆಂದ್ರೆ ಲಂಕೆ ಅನ್ನೋದು ಹೇಳ್ದೆ ನಾನು ಸರಗೂರಿನ ಬಲಗೈ ಇದ್ದಂಗೆ ಅದು. ಯಾಕಂದ್ರೆ ಒಂದು ಸಪೋರ್ಟಿವ್ ಆಗಿ ನಿಂತಿರುವಂತಹ ನಮ್ಮ ಪದಾಧಿಕಾರಿಗಳಿದ್ದಾರೆ. ನಮ್ಮ ನಾಗರಾಜರು ಅಧ್ಯಕ್ಷರು ತಿಳಿಸ್ತಾ ಇದ್ದೀನಿ, ಯಾವುದೇ ಒಂದು ಕಾರ್ಯ ಆಗಲಿ, ಯಾವುದೇ ಒಂದು ಸಮಾರಂಭ ಆಗಲಿ, ನಮ್ಮ ಯಜಮಾನರಾದ ಇನ್ನೊಂದು ಕ್ಷಮಿಸಿ, ಇದೀಗ ತಾನೇ ಆಗಮಿಸಿದ್ರು ನಮ್ಮ ಸರಗೂರಿನ ಉತ್ಸಾಹಿ ಯುವಕರು ಹಾಗೂ ಎಲ್ಲ ಕಾರ್ಯಕ್ರಮಗಳನ್ನು ಸರಗೂರಿನಲ್ಲಿ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸುತ್ತಾ ಅವರದೇ ಶೈಲಿಯಲ್ಲಿ ಒಬ್ಬ ಗಾಯಕರು ಕೂಡ ಹಾಗೂ ನಮ್ಮ ಭಜನಾ ಮಂಡಳಿಯ ಉತ್ಸಾಹಿಗಳು, ನಾರಾಯಣಗುರು ಭಜನಾ ಮಂಡಳಿಯ ಉತ್ಸಾಹಿಗಳು ರವಿಗೌಡರು ಈಗ ಆಗಮಿಸಿದ್ರು. ಅವರಿಗೆ ನಮ್ಮೆಲ್ಲರ ಪರವಾಗಿ ಹಾಗೂ ಪದಾಧಿಕಾರಿಗಳ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹಾಗೆ ರವಿಗೌಡ್ರೆ ಹಾಗೂ ನಮ್ಮ ಅಧ್ಯಕ್ಷರಾದ ನಾಗರಾಜ್ ಅವರೇ, ದಯವಿಟ್ಟು ಇಂದಿನಿಂದ ಇಲ್ಲಿ ಆರ್ಯ ಈಡಿಗರ ಸಂಘ ಆಗಿದೆ, ಇದಕ್ಕೆ ನೀವು ಬೆನ್ನೆಲುಬಾಗಿ ನಿಂತು ಅವರ ಒಂದು ಗ್ರಾಮಕ್ಕೆ ಏನ್ ಬೇಕು ದಯವಿಟ್ಟು ತಾಲೂಕಿನಿಂದ ಆಗುವಂತಹ ಕೆಲಸಗಳನ್ನ ಮಾಡಿಕೊಡಿ ಅಂತ ಅವ್ರ ಮುಖಾಂತರ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ರವಿಗೌಡ್ರೆ ಹಾಗೂ ನಾಗರಾಜರವರೇ. ಹಾಗೂ ಇನ್ನೊಬ್ರು ನಮ್ಮ ಎಸ್ ಎಂ ಶ್ರೀನಿವಾಸ್ ಅವರು ಪ್ರಧಾನ ಕಾರ್ಯದರ್ಶಿಗಳು, ಅವ್ರಿಗೂ ಕೂಡ ನಾವು ಇಲ್ಲಿ ಮಾತಾಡ್ಬಿಟ್ಟು ಹೋಗೋದಲ್ಲ ಮುಖ್ಯ. ದಯವಿಟ್ಟು ಇದು ನಿಮ್ಮ ತಾಲೂಕು, ಸರಗೂರು ತಾಲೂಕು, ಇದನ್ನ ಯಾವತ್ತಕ್ಕೂ ನೀವು ಮುಂಚೂಣಿಯಲ್ಲಿ ಒಂದು ನಾಯಕರುಗಳನ್ನ ತಗೊಳ್ಳಿ. ಇಲ್ಲಿರೋರೆಲ್ಲ ವ್ಯಕ್ತಿಗಳಲ್ಲ, ಶಕ್ತಿಗಳು ಅಂತ ಭಾವಿಸಿದ್ದೀನಿ. ಅದು ಇದೊಂದು ಮಾತನ್ನ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ಈ ರೀತಿ ಹಲವಾರು ಮತ್ತೆ ನಿಮಗೆ ಬೇಜಾರು ಮಾಡೋಕ್ ಹೋಗಲ್ಲ, ಜಾಸ್ತಿ ಮಾತಾಡ್ತಾ ಮಾತಾಡ್ತಾ. ಸಂಘ ಸಂಸ್ಥೆಗಳನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಸಿ, ಇನ್ನು ನೆಕ್ಸ್ಟ್ ಇನಾಗ್ರೇಷನ್ ಒಂದು ವರ್ಷಕ್ಕೆ ಮಾಡಲೇಬೇಕು. ಯಾಕೆಂದ್ರೆ ಒಂದು ಸಂಘ ಉದ್ಘಾಟನೆ ಆದ ಒಂದು ವರ್ಷಕ್ಕೆ ನೀವು ಇನಾಗ್ರೇಷನ್ ಒಂದು ವರ್ಷದ ವಾರ್ಷಿಕ ಸಮಾರಂಭವನ್ನ ಮಾಡ್ತೀರಾ. ವಾರ್ಷಿಕ ಸಮಾರಂಭದಲ್ಲಿ ನೀವು ಏನೇನು ಈ ಒಂದು ಉನ್ನತ ಮಟ್ಟಕ್ಕೆ ಸಂಘ ಹೋಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೀವು ಈ ಸಂಘವನ್ನ ಉನ್ನತ ರೀತಿಯಲ್ಲಿ ತಗೊಂಡು ಹೋಗ್ತೀರಾ. ಒಳ್ಳೇದಾಗ್ಲಿ ಎಲ್ಲರಿಗೂ ಕೂಡ. ತಾಯಿ ರೇಣುಕಾ ಯಲ್ಲಮ್ಮ ಹಾಗೂ ನಾರಾಯಣ ಗುರುಗಳು ಆ ಆಶೀರ್ವಾದ ಇದ್ದೇ ಇರುತ್ತೆ ಅಂತ ಹೇಳ್ತಾ, ಈ ಇಷ್ಟು ಹೊತ್ತು ಘನ ಗಾಂಭೀರ್ಯದಿಂದ ನನ್ನ ಎರಡು ಮಾತುಗಳನ್ನ ಆಸಕ್ತಿಯಿಂದ ಕೇಳಿದ ತಮ್ಮೆಲ್ಲರಿಗೂ ಹಾಗೂ ಗಣ್ಯರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ನಾರಾಯಣ ಗುರು.